ಡ್ರಿಂಕ್ ಅಂಡ್ ಡ್ರೈವ್ ತಪಾಸಣೆ ವೇಳೆ ಕಾರನ್ನು ನಿಲ್ಲಿಸದೆ ಮುಂದೆ ತೆರಳಿದ್ದ ಚಾಲಕನ ಮೇಲೆ ಕದ್ರಿ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ 66ರ ನಂತೂರ್ನಲ್ಲಿ ಕಾರು ಚಾಲಕನು ಕುಡಿದು ವಾಹನ ಚಲಾಯಿಸುತ್ತಿದ್ದಾನೆಂದು ಅನುಮಾನ ಬಂದು ಪೊಲೀಸ್ ಕಾನ್ಸ್ಟೇಬಲ್ ಕಾರನ್ನು ನಿಲ್ಲಿಸುವಂತೆ ಚಾಲಕನಿಗೆ ಕೇಳಿಕೊಂಡರು. ಆದರೆ ಚಾಲಕನು ಕಾನ್ಸ್ಟೇಬಲ್ನ ಮಾತನ್ನು ಲೆಕ್ಕಿಸದೆ ಮುಂದುವರಿದಾಗ ಕಾನ್ಸ್ಟೇಬಲ್ ತನ್ನ ಕೈಯಲ್ಲಿದ್ದ ಮೊಬೈಲ್ನಿಂದ ಕಾರಿನ ಹಿಂಭಾಗದ ಗಾಜಿಗೆ ಗುದ್ದಿದ್ದಾರೆ. ಇದರ ಪರಿಣಾಮವಾಗಿ ಕಾರಿನ ಹಿಂಭಾಗದ ಗಾಜು ಒಡೆದಿದೆ ಎಂದು ತಿಳಿದು ಬಂದಿದೆ. ಈ ಘಟನೆಯ ಬಳಿಕ ಸ್ಥಳದಲ್ಲಿ ಗುಂಪು ಜಮಾಯಿಸಿ ಗಾಜು ಒಡೆದು ಹಾಕಿರುವ ಆರೋಪದಲ್ಲಿ ಕಾನ್ಸ್ಟೇಬಲ್ನು ತರಾಟೆಗೆ ತೆಗೆದುಕೊಂಡ ಘಟನೆಯ ವಿಡಿಯೋ ವೈರಲ್ ಆಗಿದೆ. ಪಾನಮತ್ತನಾಗಿ ಕಾರು ಚಲಾಯಿಸಿದ ಆರೋಪದಲ್ಲಿ ಕಾರು ಚಾಲಕನ ವಿರುದ್ಧ ಪ್ರಕರಣ ದಾಖಲಾಗಿದೆ.
ಮಾತಾಡ್ಬೇಕಲ್ಲ.
ಸರ್, ಅವರು ಕೂಡ ಟ್ಯಾಕ್ಸ್ ಕಟ್ತಾರೆ, ಅವರು ಕೂಡ ದಿನಕ್ಕೆ ಬದುಕ್ತಾರೆ. ಹಾಗಿದ್ದಾಗ ನೀವು ಈ ತರ ಮಾಡುದು ರಾಂಗ್ ಅಲ್ವಾ? ತಪ್ಪು. ಪೊಲೀಸ್
ಪುನಃ ಇವರೇ ಬೈತಾ ಇದ್ದಾರೆ. ನಾವು ಪಬ್ಲಿಕ್ ಅನ್ನು ನಮ್ದೇನು ಇದಿಲ್ಲ. ನಾವು ನೋಡಿದ ಅದು ನೋಡಿದ ಸರ್, ಗಾಡಿಗೆ ಹೊಡೆದು ರೈಟ್ಸ್ ಉಂಟು ಸರ್? ಗಾಡಿಗೆ ಹೊಡೆದು ರೈಟ್ಸ್ ಉಂಟಾ? ಇದ್ರೆ ಕೇಸ್ ಹಾಕ್ಲಿಲ್ಲ, ಕೇಸಲ್ಲಿ ನೋಡ್ಬೋದು. ಹಾಗೆ ರಡ್ಡು ಭೂ ಪಾಡ್ನ ದಿನೇರ್ದಿರುವ ಹಾಗೆ.
ಎದುರು ಹಾಕುದಿದ್ಯಾ ಇಂತ ಎದುರು ಗುದ್ದುದೇರಾರು. ಅಂದ್ರೆ ಅವಳ ಟೆಂಟ್ ಉಂಡು, ಎದುರುಡ್ಲ ಟೆಂಟ್ ಉಂಡು.